ಕಜೆ ಆಯುರ್ವೇದಿಕ್ ಚಾರಿಟೇಬಲ್ ಫೌಂಡೇಶನ್ ವತಿಯಿಂದ ಮಿನಿಸ್ಟ್ರಿ ಆಫ್ ayush ಭಾರತ ಸರ್ಕಾರ ಇವರ ಸಹಕಾರದೊಂದಿಗೆ ದ್ವಿತೀಯ ayurveda ವಿಶ್ವ ಸಮ್ಮೇಳನವನ್ನು ಆಯೋಜಿಸಲಾಗಿದೆ. ಡಿಸೆಂಬರ್ ಇಪ್ಪತ್ತೈದರಿಂದ ಇಪ್ಪತ್ತೆಂಟರವರೆಗೆ ನಾಲ್ಕು ದಿನಗಳ ಕಾಲ ಸಮ್ಮೇಳನ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯಲಿದೆ. ವಿಶ್ವದ ವಿವಿಧ ಭಾಗಗಳಿಂದ ಸುಮಾರು ಆರು ಸಾವಿರಕ್ಕೂ ಹೆಚ್ಚಿನ ayurveda ವೈದ್ಯರು, ಉಪನ್ಯಾಸಕರು, ವಿದ್ಯಾರ್ಥಿಗಳು ಮತ್ತು ayurveda ಕ್ಷೇತ್ರದ ತಜ್ಞರು ಭಾಗವಹಿಸಲಿದ್ದಾರೆ. ನಾಲ್ಕು ದಿನಗಳು ಸಾರ್ವಜನಿಕರಿಗೆ ಮುಕ್ತ ಅವಕಾಶವಿದ್ದು ayurveda ಲೋಕದ ವಿಶೇಷತೆಗಳನ್ನು ಕಣ್ತುಂಬಿಕೊಳ್ಳಬಹುದಾಗಿದೆ.
ಈ ಬಾರಿ ನೀವು ಮಾರ್ವಾಡಿಲ್ಲ ಅಂತ ಹೇಳೋದಕ್ಕೆ ನಾವು ಬಿಡುವುದಿಲ್ಲ. ಈಗ ಐವತ್ತು ಲಕ್ಷ ಕೊಡ್ತೇನೆ ಅಂತ ಸೀನಿಯರ್. ಅವ್ರ ವಯಸ್ಸು ನನಗಿಂತ ಒಂದು ವರ್ಷ ಜೂನಿಯರ್.
ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳೆಲ್ಲ ರೂಪುರೇಷೆಗಳು ಆಗಿದೆ. ಸುಮಾರು ಐವತ್ತಕ್ಕೂ ಹೆಚ್ಚು ವಿಶೇಷ ಉಪನ್ಯಾಸಕರು ಈ ನಾಲ್ಕು ದಿನಗಳಲ್ಲಿ ಬೇರೆ ಬೇರೆ ವಿಷಯಗಳ ಬಗ್ಗೆ, ಬೇರೆ ಬೇರೆ ರೋಗಗಳ ಬಗ್ಗೆ ಏನೆಲ್ಲ ಸಂಶೋಧನೆಗಳು ನಡೀತಾ ಇದೆ, ಯಾವ ರೀತಿಯಲ್ಲಿ ಅದರಿಂದ ಜನರಿಗೆ ಅನುಕೂಲ ಆಗ್ತದೆ ಅಂತ ಹೇಳೋದನ್ನು ತಮ್ಮ ಮಂಡನೆ ಮೂಲಕ ಗೋಷ್ಠಿಗಳಲ್ಲಿ ಸ್ಪಷ್ಟಪಡಿಸಲಿಕ್ಕಿದ್ದಾರೆ. ಇದರ ಜೊತೆಯಲ್ಲಿ ಇದೊಂದು ವಿಶೇಷತೆ ಏನು ಅಂತ ಹೇಳಿದರೆ, ಸಾಮಾನ್ಯ ಸಮ್ಮೇಳನಕ್ಕಿಂತ ಭಿನ್ನವಾಗಿ ನಾಡಿನ ಹೆಸರಾಂತ ಗಣ್ಯಮಾನ್ಯರು, ನಾಡಿನ ಹೆಸರಾಂತ ಸಾಹಿತಿಗಳು, ನಾಡಿನಲ್ಲಿರುವ ಸೆಲೆಬ್ರಿಟಿಗಳು, ವಿವಿಧ ಕ್ಷೇತ್ರಗಳಲ್ಲಿ ತುಂಬ ಸಾಧನೆ ಮಾಡಿದವರೆಲ್ಲ ಬಂದು ನಾವು ಯಾಕೆ ಆಯುರ್ವೇದವನ್ನು ayurveda ಜೊತೆಯಲ್ಲಿದ್ದೇವೆ ಅಂತ ಹೇಳೋದನ್ನು ಇಡೀ ಜಗತ್ತಿಗೆ ಸಾರಿ ಹೇಳಲಿಕ್ಕಿದ್ದಾರೆ. ಅದು ಈ ಕಾರ್ಯಕ್ರಮದ ಒಂದು ತುಂಬ ದೊಡ್ಡ ವಿಶೇಷ ಅಂತ ಹೇಳ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ನಾಡಿನ ಹಿರಿಯ ಸಂತರೆಲ್ಲ ಸುಮಾರೊಂದು ಇಪ್ಪತ್ತರಷ್ಟು ನಾಡಿನ ವಿವಿಧ ಸಂತರು ಕೂಡ ಈ ಕಾರ್ಯಕ್ರಮಗಳಲ್ಲಿ ಆಗಮಿಸಲಿಕ್ಕಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಮಾಹಿತಿಗಳನ್ನು ಇನ್ನೊಂದು ಒಂದು ತಿಂಗಳು ಕಳೆದ ಮೇಲೆ ಮತ್ತೆ ಪುನಃ ತಮ್ಮನ್ನೆಲ್ಲ ಕರೆದು ಹೇಳಲಿಕ್ಕಿದ್ದೇವೆ. ಆದರೆ ಅದರ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ಈ ಕಾರ್ಯಕ್ರಮದ ಮುಖ್ಯ ರೂಪುರೇಷೆ ಏನಿದೆ ಅದೆಲ್ಲ ಪೂರ್ತಿಯಾಗಿರೋದ್ರಿಂದಾಗಿ ಅದೆಲ್ಲ ಮಾಹಿತಿಗಳನ್ನು ತಮ್ಮ ಮುಂದೆ ಕೊಟ್ಟಿದ್ದೇವೆ. ಧನ್ವಂತರಿ ಯಕ್ಷಗಾನ ನಮ್ಮ ಕರ್ನಾಟಕದ ಹೆಮ್ಮೆ ಅಂತ ಹೇಳಿದ್ರೆ ಯಕ್ಷಗಾನ, ಕರ್ನಾಟಕದ ಕಲೆ ಅದು. ಅದರಲ್ಲಿ ತೆಂಕುತಿಟ್ಟು ಬಡಗುತಿಟ್ಟು ಅಂತ ಇದೆ. ಆ ಎರಡು ವೈವಿಧ್ಯಗಳ ಹಿರಿಯ ಕಲಾವಿದರನ್ನ ಕರೆಸಿ ಅವರ ಯಕ್ಷಗಾನ, ಅದರ ಜೊತೆಯಲ್ಲಿ ಲೇಸರ್ ಶೋ, ayurveda ಕುರಿತಾಗಿ ಲೇಸರ್ ಬೀಮ್ ಶೋ ನಡೀಲಿಕ್ಕಿದೆ. ಮೂರನೇ ದಿವಸ ಪ್ರವೀಣ್ ಗೋಡ್ಕಿಂಡಿ ಹಾಗೂ ಅವರ ತಂಡದವರಿಂದ ಸಾಂಸ್ಕೃತಿಕ ವೈವಿಧ್ಯ ನಡೆಯಲಿಕ್ಕಿದೆ. ಅದರ ಜೊತೆಯಲ್ಲಿ ಹೆಗಡೆ, ನಮ್ಮ ಕಡ್ನೆ ಮನೆ ರಾಘವೇಂದ್ರ ಹೆಗಡೆ ಕಡ್ನೆ ಮನೆ ಅವರು ಸ್ಯಾಂಡ್ ಆರ್ಟನ್ನ ಮಾಡಲಿಕ್ಕಿದ್ದಾರೆ ಅದರ ಜೊತೆಯಲ್ಲಿ. ಆಮೇಲೆ ಪಿಕ್ಸೆಲ್ ಕೋಯಿ ಅಂತ ಹೇಳುವಂತ ಒಂದು ಕಲಾ ವೈವಿಧ್ಯ ಕೂಡ, ಒಂದು ವಿಶೇಷ ಕಲಾ ವೈವಿಧ್ಯ, ಅದು ಕೂಡ ಪ್ರದರ್ಶನ ಆಗ್ಲಿಕ್ಕಿದೆ ಮೂರನೇ ದಿವಸ. ನಾಲ್ಕನೇ ದಿವಸ ತಾಳವೈವಿಧ್ಯ ಅದನ್ನ ನಡೆಸಲಿಕ್ಕಿದ್ದೇವೆ. ಅದರ ಜೊತೆಯಲ್ಲಿ ಚೆಂಡೆ ವಾದನ, ಸುಮಾರು ಒಂದು ಇಪ್ಪತ್ತು ಕಲಾವಿದರಿಂದ ಚೆಂಡೆಯ ಒಂದು ವೈವಿಧ್ಯ, ಮತ್ತೆ ಹುಲಿವೇಷ, ನಮ್ಮ ಮಂಗಳೂರು ಭಾಗದಲ್ಲಿ ಹುಲಿವೇಷ ಎಲ್ಲ ಬಹಳ ಪ್ರಖ್ಯಾತ. ಅದು ಹುಲಿವೇಷದ ಒಂದು ಹದಿನೈದು ಜನರ ಟೀಮ್ ಒಂದು ಹುಲಿವೇಷ, ಹುಲಿ ನರ್ತನ.